ದಾಂಡೇಲಿ ನಗರಸಭೆಯಲ್ಲಿ ಯುಜಿಡಿ ಗುತ್ತಿಗೆ ಸಂಸ್ಥೆಯ ವ್ಯವಸ್ಥಾಪಕ ಮತ್ತು ನಗರಸಭಾ ಸದಸ್ಯರ ನಡುವೆ ಮಾತಿನ ಚಕಮಕಿ. ನನಗೆ ಹೇಳಲಿಕ್ಕೆ ನೀ ಯಾವನ್ಲೇ ಎಂದು ನಗರಸಭಾ ಸದಸ್ಯರೋರ್ವರಿಗೆ ಯುಜಿಡಿ ಗುತ್ತಿಗೆ ಸಂಸ್ಥೆಯಾದ ಸುಪ್ರದ ಕನ್ಸ್ಟ್ರಕ್ಷನ್ ಸಂಸ್ಥೆಯ ವ್ಯವಸ್ಥಾಪಕ ಆನಂದ್ ದೀಕ್ಷಿತ್ ಅವರು ಏರು ಧ್ವನಿಯಲ್ಲಿ ಮಾತನಾಡಿ ನಗರಸಭಾ ಸದಸ್ಯರ ಆಕ್ರೋಶಕ್ಕೆ ಒಳಗಾಗಿ ಪೇಚಿಗೆ ಸಿಲುಕಿದ ಸನ್ನಿವೇಶ ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ನಡೆದಿದೆ. ನಗರಸಭೆಯ ಸಭಾಭವನದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮಳೆಗಾಲದ ಮುಂಜಾಗ್ರತೆ ಮತ್ತು ಸ್ವಚ್ಛತೆಯ ಕುರಿತು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಪೂರ್ವಭಾವಿ ಸಭೆಯಲ್ಲಿ ನಗರಸಭಾ ಸದಸ್ಯ ಬುಧವಂತಗೌಡ ಪಾಟೀಲ್ ಅವರು ಗಾಂಧಿನಗರದಲ್ಲಿ ಯುಜಿಡಿ ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರು ಯೋಜನಾ ಕಾಮಗಾರಿಯ ಗುತ್ತಿಗೆ ಸಂಸ್ಥೆಯವರಿಂದ ನಡೆದ ಕಾಮಗಾರಿಯ ನಂತರ ನಡೆದಿರುವ ಸಮಸ್ಯೆಗಳ ಬಗ್ಗೆ ಇನ್ನೂ ಕ್ರಮ ಕೈಗೊಳ್ಳದಿರುವುದರ ಬಗ್ಗೆ ಪೌರಾಯುಕ್ತ ವಿವೇಕ್ ಬನ್ನೆ ಅವರಲ್ಲಿ ಚರ್ಚೆ ಮಾಡುತ್ತಿರುವ ಸಂದರ್ಭದಲ್ಲಿ ಸುಪ್ರದ ಕನ್ಸ್ಟ್ರಕ್ಷನ್ ಸಂಸ್ಥೆಯ ವ್ಯವಸ್ಥಾಪಕ ಆನಂದ್ ದೀಕ್ಷಿತ್ ಅವರು ನಗರಸಭಾ ಸದಸ್ಯ ಬುಧವಂತಗೌಡ ಪಾಟೀಲ್ ಅವರಿಗೆ ಏರು ಧ್ವನಿಯಲ್ಲಿ ನನಗೆ ಹೇಳಲಿಕ್ಕೆ ನೀ ಯಾವನ್ಲೇ ಎಂದು ಹೇಳಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಬುಧವಂತಗೌಡ ಪಾಟೀಲ್ ಅವರು ನಗರಸಭಾ ಸದಸ್ಯರಿಗೆ ಈ ರೀತಿ ಮಾತನಾಡಿದರೆ ಜನಸಾಮಾನ್ಯರ ಪಾಡೇನು ಎಂದು ಪ್ರಶ್ನಿಸಿದರು. ಆನಂದ್ ದೀಕ್ಷಿತ್ ಮಾತಿಗೆ ರೊಚ್ಚಿಗೆದ್ದ ಸದಸ್ಯ ದಶರಥ್ ಬಂಡಿವಡ್ಡರವರು ನೀವು ಹೇಗೆ ಮಾತನಾಡಿದ್ರಿ ಎಂದು ಆನಂದ್ ದೀಕ್ಷಿತ್ ಅವರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿ ಮೈ ಮೇಲೆ ಏರಿ ಹೋಗಲೆತ್ನಿಸಿದರು. ಆಗ ನಗರಸಭಾ ಸದಸ್ಯ ಮೋಹನ್ ಹಲ್ವಾಯಿ, ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಹಾಗೂ ಮತ್ತಿತರರು ದಶರಥ್ ಬಂಡಿವಡ್ಡರ್ ಮತ್ತು ಬುಧವಂತಗೌಡ ಪಾಟೀಲ್ ಅವರನ್ನು ಸಮಾಧಾನಪಡಿಸಿ ಆನಂದ್ ದೀಕ್ಷಿತ್ ಅವರಿಗೆ ನೀವು ಜವಾಬ್ದಾರಿಯುತ ಗುತ್ತಿಗೆ ಸಂಸ್ಥೆಯ ಅಧಿಕಾರಿಯಾಗಿ ಈ ರೀತಿ ಮಾತನಾಡುವುದು, ವರ್ತಿಸುವುದು ತಪ್ಪೆಂದು ಆಕ್ಷೇಪಿಸಿದರು. ಇದಕ್ಕೂ ಮುನ್ನ ನಗರಸಭಾ ಸದಸ್ಯ ಅನಿಲ್ ನಾಯ್ಕರ್ ಅವರು ಸುಪ್ರದ ಕನ್ಸ್ಟ್ರಕ್ಷನ್ ಗುತ್ತಿಗೆ ಸಂಸ್ಥೆಯವರ ಕಾಮಗಾರಿಯ ಎಡವಟ್ಟಿನಿಂದಾಗಿ ಸಾರ್ವಜನಿಕರು ನಗರಸಭಾ ಸದಸ್ಯರ ಮೇಲೆ ಗೂಬೆ ಕೂರಿಸುವಂತಾಗಿದೆ. ಇವರು ಮಾಡುವ ತಪ್ಪಿಗೆ ನಗರಸಭಾ ಸದಸ್ಯರನ್ನು ಸಾರ್ವಜನಿಕರು ತರಾಟೆಗೆ ತೆಗೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಹಳೆ ದಾಂಡೇಲಿಯಲ್ಲಿ ಎಲ್ಲಿ ನೋಡಿದರೂ ರಸ್ತೆ ಸರಿಯಿಲ್ಲ, ಅವ್ಯವಸ್ಥೆಯ ಆಗರವಾಗಿದೆ ಎಂದು ಆನಂದ್ ದೀಕ್ಷಿತ್ ಅವರಿಗೆ ಗುತ್ತಿಗೆ ಸಂಸ್ಥೆಯ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಸಭೆಯ ಆರಂಭದಲ್ಲಿ ಸ್ವಚ್ಛತೆಯ ಬಗ್ಗೆ, ಆತಂಕಕಾರಿ ಮರಗಳ ಟೊಂಗೆ ತೆರವು ಕುರಿತು ನಗರಸಭಾ ಸದಸ್ಯರುಗಳಾದ ಸಂಜಯ್ ನಂದ್ಯಾಳ್ಕರ್, ಮೋಹನ್ ಹಲ್ವಾಯಿ ಅವರು ಸಭೆಯ ಗಮನಕ್ಕೆ ತಂದು ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಕರೆ ನೀಡಿದರು. ಬಿಡಾಡಿ ದನಗಳ ನಿಯಂತ್ರಣ, ಬೀದಿ ನಾಯಿಗಳ ನಿಯಂತ್ರಣದ ಬಗ್ಗೆಯೂ ಚರ್ಚೆ ನಡೆಯಿತು. ಸಭೆಯಲ್ಲಿ ಉಪಸ್ಥಿತರಿದ್ದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಕೋವಿಡ್ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಜೂನ್ ಒಂದರಿಂದ ರ್ಯಾಫ್ಟಿಂಗ್ ಸ್ಥಗಿತವಾಗಲಿದೆ ಎಂದರು. ಕೋವಿಡ್ ಮಹಾಮಾರಿ ಮತ್ತೆ ವಕ್ಕರಿಸುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ದಾಂಡೇಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯವರಿಗೆ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಯಾಗಿಯೂ ಎರಡೆರಡು ಜವಾಬ್ದಾರಿ ಇರುವುದರಿಂದ ಅವರಿಗೆ ಪ್ರತಿದಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರಲು ಆಗುತ್ತಿಲ್ಲ. ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಇಲ್ಲದಿದ್ದಾಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತುರ್ತು ನಿರ್ಧಾರವನ್ನು ತೆಗೆದುಕೊಳ್ಳಲು ಕಷ್ಟ ಸಾಧ್ಯವಾಗುತ್ತದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಲಿದೆ. ಈ ನಿಟ್ಟಿನಲ್ಲಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯವರನ್ನು ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಜವಾಬ್ದಾರಿಯಿಂದ ಮುಕ್ತ ಮಾಡಬೇಕೆಂದು ಸಭೆಯಲ್ಲಿ ಮನವಿಯನ್ನು ಮಾಡಲಾಯಿತು.
ಸಭೆಯಲ್ಲಿ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಮಾತನಾಡಿ, ಮಳೆಗಾಲದ ಮುಂಜಾಗ್ರತಾ ಹಿನ್ನೆಲೆಯಲ್ಲಿ ನಗರಸಭಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಈಗಾಗಲೇ ಮೂರ್ನಾಲ್ಕು ವಾರ್ಡಿಗೊಬ್ಬರಂತೆ ನೋಡಲ್ ಅಧಿಕಾರಿಗಳನ್ನಾಗಿ ನಿಯೋಜಿಸಲಾಗಿದೆ ಎಂದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಶ್ಫಾಕ್ ಶೇಖ್ ಅವರು ಮಾತನಾಡಿ, ಸ್ವಚ್ಛತೆಯ ದೃಷ್ಟಿಯಿಂದ ಸಾರ್ವಜನಿಕರು ಕೂಡ ನಗರಸಭೆಯ ಜೊತೆ ಕೈ ಜೋಡಿಸಬೇಕು. ರಸ್ತೆ ಬದಿಯಲ್ಲಿ ನಿಲ್ಲಿಸಲಾಗಿರುವ ಸ್ಕ್ರ್ಯಾಪ್ ವಾಹನಗಳನ್ನು ಪೊಲೀಸರ ಸಹಕಾರದಲ್ಲಿ ತೆರವುಗೊಳಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ನಗರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಸೂಚನೆಯನ್ನು ನೀಡಿದರು. ಸಭೆಯಲ್ಲಿ ನಗರಸಭೆಯ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ನಗರಸಭೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಂಡರ್ಗ್ರೌಂಡ್ ಅಂದ್ರೆ ಆರ್ ಪಾರ್ ಮಾಡ್ಲಿಕ್ಕೆ, ಆರ್ ಅದು ಮಾಡ್ಲಿಕ್ಕೆ ಒಂದು ಸಿಡಿ, ಈಗ ಸಿಡಿ ಇತ್ತಂದ್ರೆ ಸಿಡಿ ಒಳಗಿಂದ ಒಳಗೆ ಹೊಡಿತಾರೆ ಅವ್ರು. ಅದು ಹೆಂಗ್ ಹೊಡಿತಾರೆ? ಗಟ್ಟರ ಮೇಲೆ ಇಟ್ಟಿರ್ತಾರೆ ಪೈಪ್ ಇಟ್ಟು ಹಾಕಿಸ್ತಾರೆ. ಆಮೇಲೆ ಕಸ ಹೋಗ್ಬೇಕಲ್ಲ ಸರ್, ಅಲ್ಲಿಂದ ನೀರು ಫ್ಲೋ ಆಗೋಲ್ಲ, ಕಸನ ಹೋಗಿ ಮತ್ತೆ ಓವರ್ಫ್ಲೋ ಆಗುದೇ ಅಲ್ಲ. ಅಲ್ಲಿ ನಮ್ ಸ್ವಿಪ್ಪರ್ ಹೋಗ್ಬೇಕು, ಹತ್ತತ್ತು ಫುಟ್ ಹನ್ನೆರಡು ಫುಟ್ ಸಿಡಿ ಇರ್ತದೆ, ಅಲ್ಲಿ ನಮ್ ಸ್ವಿಪ್ಪರ್ ಹೋಗಿ ಕೆಲಸ ಮಾಡ್ಬೇಕು. ಮಾಡಿದವ್ರು ಇವರು, ಕಸರ ಕಲ್ಲೆಲ್ಲ ಇಟ್ಟಿದವ್ರು ಇವರು.
ದೀಕ್ಷಿತ್ ಅವ್ರ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ದೀಕ್ಷಿತ್ ಅವ್ರ, ಏ ಒಂದ್ ನಿಮಿಷ, ಒಂದ್ ನಿಮಿಷ ದೀಕ್ಷಿತ್ ಅವ್ರ, ನೀವು ಶಾಂತಿಯಿಂದ ಕೇಳ್ಬೇಕಾ?
ಇಲ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ ಸರ್, ನೀವೆಲ್ಲ dandeli ರಸ್ತೆ ನೀವು ಹಾಳಾಗ್ಬೇಕು.
ನೀವು ಶಾಂತಿಯಿಂದ ಕೇಳ್ಬೇಕು.
ಏನ್ ಹೇಳೋದಿಲ್ಲ, ಬರೀ ಎಲ್ಲಿ ಹಚ್ಚಿ ಹೋಗ್ತೀರಿ ನೀವೆಲ್ಲ.
ಒಂದ್ ನಿಮಿಷ ತಡಿಯೋ, ಒಂದ್ ನಿಮಿಷ ತಡಿ.
ಎಲ್ಲ ಸತ್ಯನಾಶ ಮಾಡ್ತಿದಾರಲ್ಲ ಇವರು.
ನೀವು ನೀವು ಇಷ್ಟು ಜನ ಕೂಡಿ ನಿಮ್ಗೆ ಕರ್ಸೇವ್ ಅಂತ ಹೇಳಿದ್ಮೇಲೆ ನೀವು ಶಾಂತಿಯಿಂದ ಕೇಳೋ ಕೆಲಸ ಮಾಡಿ.
ನೀವು ಬರೀ ನೀವು ಹೇಳೋದು ನಾವು ಕೇಳೋದಲ್ಲ ಇಲ್ಲಿ.
ಹೇಳ್ರಿ ಅಂತ ಹೇಳಿದ್ರೆ ಅದೆಲ್ಲ ಬೇಡ.
ಬರೀ ಬಂದೇ ಮೀಡಿಯಾ ಕೇಳೋದಾಗ್ತದೆ ಇಲ್ಲಿ.
ಇಲ್ಲ, ದಯವಿಟ್ಟು ಬೇಡ. ನಿಮ್ ಬಗ್ಗೆ ಎಲ್ಲರೂ ಬೈಯಾಕತ್ತಾರ ಇಲ್ಲಿ.
ನೀವು ಬ- ಏನ್ ಓಟ್ ಹಾಕ್ತೀರಿ ನಿಮ್ಗೆ?
ನಿಮ್ ಬಗ್ಗೆ ಶಾಸಕರು ಕೂಡ ನಿನ್ನೆ ನಮಗ್ ಬೈದಾರ. ನೀವು ಕೇಳ್ರಿ, ನೀವು ಕೂಡ್ರಿ ಇಲ್ಲಿ, ಬರೀ ಕುಂತ್ ಕೇಳ್ರಿ.
ನಾನು ಬರೀ ಸಮಾಧಾನ ಹೇಳ್ತೀನಿ, ಆಗುದಿಲ್ಲ. ಬರೀ ವಾರ್ಡ್ ಮೆಂಬರ್ ನೋಡ್ರಿ ಇಲ್ಲಿ. ಇಲ್ಲಿ ಅಪ್ಪ ಮಾಡ್ಕೊಂತ ಹೇಳೋದಲ್ಲ ಇಲ್ಲಿ.
ಕುಂದ್ರು.
ಅಲ್ಲಿ ವಾರ್ಡ್ ಮೆಂಬರ್ ಏನ್ ಸಮಸ್ಯೆ ಐತೆ ಅಂತ ಹೇಳಿ.
ರೈಸ್ ಮಾಡಿ ಮಾತಾಡ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ.
ಯಾಕೆ ಪ್ರಾಬ್ಲಮ್ ಸಾಲ್ವ್ ಆಗುದಿಲ್ಲ?
ಇವ್ರು ಹೆಂಗ್ ಪ್ರಾಬ್ಲಮ್ ಸಾಲ್ವ್ ಮಾಡೋರು?
ಐದು ವರ್ಷ ಆಗ್ತಿಲ್ಲ, ಐದು ವರ್ಷ ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ ನಿಮ್ದು.
ಹೆಂಗ್ ಸಾಲ್ವ್ ಮಾಡ್ಬೇಕ?
ಈಗ ಸಾಲ್ವ್ ಮಾಡ್ತೀರಿ ನೀವು? ಐದು ವರ್ಷದ ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ ನಿಮ್ದು.
ಇಮಿಡಿಯೇಟ್
ಒಂದ್ ಸೆಕೆಂಡ್ ತಡಿ, ಒಂದ್ ಸೆಕೆಂಡ್.
ಅಧ್ಯಕ್ಷ ಸುಮ್ಮನೆ ಹೇಳ್ತೀರಿ ನೀವು.
ದೀಕ್ಷಿತ್ ಅವರ, ದಯವಿಟ್ಟು ಹೇಳ್ತೇನೆ ಕೇಳ್ರಿ. ನೀವು ಒಂದು ಕಂಪನಿದು ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀರಿ. ಊರಲ್ಲಿ ಅಭಿವೃದ್ಧಿ ಕೆಲಸ ನಡೀತಾ ಇದೆ, ನಾವು ಅರ್ಥ ಮಾಡ್ಕೋತೀವಿ. ಆದ್ರೆ ಮಳೆ ಬರ್ತಾ ಇದೆ, ಇದಾಗ್ತಾ ಇದೆ, ಆದ್ರೆ ನಿಮ್ಮ ಜನ ಮಾಡುವಂತ ಕೆಲಸ ನೀವು ಕಣ್ಣಾರೆ ಕಾಣುದಿಲ್ಲ. ನಿಮ್ ಮುಂದ್ ಒಂದ್ ಮಾಡ್ತಾರ ಅವರು, ನಿಮ್ ಹಿಂದ್ ಒಂದ್ ಮಾಡ್ತಾರೆ. ಇವತ್ತು ಸಂಜೆ ಮಟ್ಟ ಆಗಿರ್ತಾರೆ. ಅಲ್ಲಿ ಏನಾರು ಒಂದ್ ಲೆವೆಲ್ ಜನ ದಾಟಾಕ, ಗಾಡಿ ದಾಟಾಕ ವ್ಯವಸ್ಥೆ ಮಾಡಿ ಹೋಗುದಿಲ್ಲ ಅವ್ರು. ಪೈಪ್ ಹಿಂಗ್ ಒಂದ್ ಆಟ ಇಡ್ತಾರೆ, ಗಟರ್ನಾಗ ಅರ್ಧ ಮಣ್ಣು ಬಿದ್ದಿರ್ತೈತಿ. ಅಲ್ಲಿ ಎದ್ದು ಕೂಡಲೇ ಬಾಯಿ ಬಂದ ಕೌನ್ಸಿಲರಿಗೆ ಬೈತಾರೆ ಜನ.
ಸರ್, ವಿಸಿಟ್ ಮಾಡಿ ಸರ್, ವಾರ್ಡೆಲ್ಲ ನೀವು ಸರ್ ವಿಸಿಟ್ ಮಾಡ್ರಿ.
ಇವತ್ತು ನಾವು ಸ್ವಚ್ಛತೆ ಬಗ್ಗೆ ಮಾತಾಡಕ್ ಹೋದ್ರೆ ಬರೇ ನಿಮ್ಮ ತೆಗ್ಗುಗಳ. ಒಪ್ಕೋತೀನಿ ನಾನು, ಮಳೆ ಬಹಳ ಆಯ್ತು ಅಂತೇಳಿ. ಆದ್ರ ಅದ್ರ ಹಿಂದೆ ನೀವು ಲೇಬಲ್ ಹಚ್ಬೇಕಲ್ಲ, ಎಲ್ಲೆಲ್ಲ ಸ್ವಲ್ಪ ಕಡಿ ಹಾಕ್ಬೇಕು, ನೀವು ನಿಮ್ ನುಕ್ಸಾನ್ ಆಗ್ತದ ಅಂತೇಳಿ. ಎಷ್ಟು ಮಳೆ ಆಗೋದು ಆಗ್ತಾ ಇರ್ಲಿ, ಆಮೇಲೆ ಹಾಕಿದ್ರೆ ಆಯ್ತಂತ ನೀವು ತಿಳ್ಕೊಳ್ಳೋದು ತಪ್ಪು.
ಇಲ್ಲ ಸರ್, ನಮ್ಮ ನಾಲೆಜ್ ತೊಗೊಂತಾರೆ ಸರ್.
ನಿಮ್ಮ ನಾಲೆಜ್ ನಡ್ರಿ, ಈಗ ಅಲ್ಲ ನಡ್ರಿ, ಇಲ್ಲಿಂದ ನಡ್ರಿ, ಒಂದು ಅಡ್ಡ ಗಾಂಧಿನಗರ ಹೋಗೋಣ.
ಇಲ್ಲ, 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 ಇಲ್ಲ.
ಇಮಿಡಿಯೇಟ್ ಆಗಿ ಫೋಟೋ ಹಾಕಿ ನಾವು ಅಟೆಂಡ್ ಮಾಡ್ತೀವಿ.
ಇಲ್ಲ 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 ಇಲ್ಲ, ಇಲ್ಲ, ನೀವೇನ್ ಹೇಳ್ತಾರೆ ನಡೆಯಲ್ಲ.
ಆಗುದಿಲ್ಲ ಆಗುದಿಲ್ಲ.
ನಗರಸಭೆ ಬಾಗಿಲಾಗ ಗಾಡಿ ದಾಟೋದು ಮಾಡೋರು ನೀವು.
ನಿಮ್ ಸಲುವಾಗಿ ನಿಮ್ ಸಲುವಾಗಿ
ನಿಮ್ ಜವಾಬ್ದಾರಿ ಅದು. ನಾವ್ ಯಾಕೆ ಫೋಟೋ ಹಾಕ್ಬೇಕ?
ಇವ್ರ ಸಲುವಾಗಿ ನಮ್ ಹೆಲ್ತ್ ಇನ್ಸ್ಪೆಕ್ಟರ್ ಬೈಸ್ಕೊತಾರೆ, ನಮ್ ಹೆಲ್ತ್ ಇನ್ಸ್ಪೆಕ್ಟರ್ ನಾವು ಬೈತಾ ಇರ್ತೀವಿ. ಪಾಪ ಎಷ್ಟು ಕೆಲಸ ಮಾಡ್ಬೇಕ್ರಿ ಅವ?
ಅಧ್ಯಕ್ಷ, ನಿನ್ನೆ ಶಾಸಕರು ಏನ್ ಹೇಳಿದ್ರು? ನನಗೆ ಹೆಂಗ್ ಬೈದ್ರು, ಘೇರಾವ್ ಹಾಕ್ರಿ ಅವ್ನಿಗೆ ಅಂತ ಹೇಳಿದ್ರು.
ಹೇಳೋ ಅಂತ.
ಅಧ್ಯಕ್ಷ ಅಧ್ಯಕ್ಷ ಇಲ್ಲಿ ಇವ್ರ ಸಲುವಾಗಿ ನಮ್ ಟಿಪ್ಪರ್ ನಮ್ ಟಿಪ್ಪರ್ ನಮ್ ಬೈಕ್ ನಮ್ ಕಡೆ ಬೆಲ್ಲ ತಿಂತಾ ಇದಾರೆ, ನಮ್ ಬೆಲ್ಲ ತಿಂತಾ ಇದಾರೆ.
ಅನಿಲ, ಅನಿಲ್, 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 ಒಂದು ವಿಷಯ ಹೇಳ್ತಾನೆ.
ಇರೋನ ಒಬ್ಬನು ಹೆಲ್ತ್ ಇನ್ಸ್ಪೆಕ್ಟರ್ ಏನೇನ್ ನೋಡ್ಕೋಬೇಕ್ರಿ ಅವ? ದೊಡ್ಡ ಗಡ್ಡಿ ನೋಡ್ಬೇಕಾ, ಸಣ್ಣ ಗಡ್ಡಿ ನೋಡ್ಬೇಕಾ, ಸಿಡಿ ನೋಡ್ಬೇಕಾ, ಏನ್ ನೋಡ್ಬೇಕು ಅವ?
ಅನಿಲ್ ಅದ, ಅನಿಲ್ ಅದ, ಒಂದು minute.
ಹೇಳ್ರಿ ಹೇಳ್ರಿ ಹೇಳ್ರಿ.
Commissioner sir, madam, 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 ಅಧ್ಯಕ್ಷರು, ಕಮಿಷನರ್ ಸರ್ ಹತ್ರ ಬಂದಿಲ್ಲ ಸರ್, ನೀವು ಮೂರು ಮಂದಿ ಇದ್ದೀರಿ.
ನಾವು ಸೂಪರ್ವೈಸರ್ ಫೋಟೋ ಹಾಕ್ತೀವಿ ನಾವು.
ಅನಿಲ, ಇವು ಸುಬ್ರತ ಕಾಂಟ್ರಾಕ್ಟರ್ ನಮಗೆ ಹೇಳಿದ್ರೆ ಮಾಡ್ದ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಾವು ಹದಿನೈದು ದಿವಸ ಇಲ್ಲ ಇಪ್ಪತ್ತು ದಿವಸ ಆಯ್ತು ನಾವು ಕಮಿಷನರ್ ಸರ್ ಹೋಗಿದ್ದಲ್ಲ, ಅದಕ್ಕೆ ಏನ್ ಕೆಲಸ ಮಾಡಿದಾರೆ ಮೊದಲು ಅವ್ರು ಹೇಳಿ, ಆಮೇಲೆ ಹೇಳಿ ನಾವು ಹೇಳುವ. ನಾನು ನಿಮ್ಗೆ ಯಾಕೆ ಅನ್ನೋದ್ರಿ? ನೀವ್ ಯಾರು ನನಗ? ನೀವ್ ಯಾರ? ನಾನು ನಿಮಗೆ ಅದಕ್ಕೆ ಹೇಳಿಲ್ಲ, ನೀವ್ ಕೇಳಕ್ಕೆ ಈಗ ನೀವ್ ಕೇಳಕ್ಕೆ ಆಗ್ಲೇ ಕೇಳಕ್ಕೆ ಮಗನ
ನೀವು ಯಾರಂತ ಹೇಳಕ್ ಹೋಗ್ಬೇಡ್ರಿ.
ಕಮಿಷನರ್ ಸರ್,
ಅವ್ನು ಹೇಳ್ಬೋದು, ಅವ್ನು ಹೇಳ್ಬೋದು, ಜನ
ನಾ ಯಾರಿಗೆ ಮಾತಾಡ್ದೆ ಸರ್? ನಾ ಯಾರಿಗೆ ಮಾತಾಡ್ದೆ?
ಎಲ್ಲಿಗೆದ್ದ ನೀನು?
ನಾ ಯಾರಿಗೆ ಮಾತಾಡ್ದೆ?
ಅದು पहली बार बस मेरे को गलत चल रहा है, मालूम मेरे को गलत चल रहा है।
ಮಾತಾಡಿದೆ, ಅವ್ರು ಮಾತಾಡಿಲ್ಲ. ಅದು ಮಾತಾಡಿಲ್ಲ.
ಗೊತ್ತಾಯ್ತು ನನಗೆ, ಆ ಹುಡುಗ ಸರಿ ಇಲ್ಲ ಅಂತ ಹೇಳಿ ಗೊತ್ತಾಯ್ತು. ಆ ವಾಟರ್ ಬೋರ್ಡ್ ಕರೆಯೋಣ, ಆ ವಾಟರ್ ಬೋರ್ಡ್ ಕರೆಯೋಣ. ನೀವು ಊಟ ಮಾತಾಡ್ಬೇಡ್ರಿ. ಅಂದ್ರಲ್ಲ, ನಾನು ಕೇಳಿದೆ, ನೀವು ಅಂದ್ರಲ್ಲ ಅಂದಾರ್ರಿ. ನಿಮಗೇನ್ ನಿಮಗೇನ್ ಅವಶ್ಯಕತೆ ಐತಿ ಅಲ್ಲಿ? ಇವತ್ತು ಕೆಲಸ ಮಾಡಕ್.
ನೀವು ಅದನ್ನ ನೋಡ್ಕೋಬೇಕು ನೀವು.
ಆ ಮೇನ್
ಏ, ಏ, ಊರಿಗೆ ಬಂದವ್ರಿಗೆ ಅವಮಾನ ಮಾಡೋದು, ಅವಮಾನ
ಕೆಲಸ ಕೊಟ್ಟಲ್ಲ ಬರ್ಲೇಬೇಕು ಸರ್. ಅವರೆಲ್ಲ ಬರ್ಬೇಕು ಸರ್ ಅಲ್ಲಿ. ಇವತ್ತು ಎಲ್ಲ ಬರ್ಬೇಕು ಇಲ್ಲಿ. ನಾವು ಇಲ್ಲಿ ಎದ್ದೋಗಂಗಿಲ್ಲ ಸರ್.
ಗೊತ್ತೇ ಕೊಡ್ರಿ.
ಅವರೆಲ್ಲ ಅಧಿಕಾರಿಗಳು ಬರ್ಬೇಕು ಸರ್. ಅವ್ನ ಮೇನ್ ಕಾಂಟ್ರಾಕ್ಟ್ ಅವ್ನ ಬರ್ಲೇಬೇಕಿಲ್ಲಿ. ನಾವು ಬಿಡಂಗಿಲ್ಲ ಇವತ್ತು. ಬರ್ಲಿ.
ಆಕ್ಚುಲಿ ನಿಮ್ಗೆ ಎ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ಬೇಕಾಗಿತ್ತು. ಇದು ಪ್ರಶ್ನೆ ಏನಂತಂದ್ರ, ನಿಮ್ಮ ನಿಮ್ಮ ಏನ್ ಕೆಲಸ ನಡೀತಾ ಇದೆ dandeli ನಗರದಲ್ಲಿ, ಅದರಿಂದ ಏನು ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಾ ಇದೆ. ಆ ಸಾರ್ವಜನಿಕರು ನಿಮ್ಮನ್ನ ಯಾರು ಕೇಳುದಿಲ್ಲ.
ಏ, ಅದು ಬಾಗ್ಲಾಕ್ರಿ, ಆ ಬಾಗ್ಲಾಕ್ರಿ, ಹಾಕ್ರಿ ಬಾಗ್ಲ.
ಆ ಸಾರ್ವಜನಿಕರು ಯಾರು ನಿಮ್ಮನ್ನ ಕೇಳುದಿಲ್ಲ. ಕೇಳೋದು ನಮ್ಮ ನಗರಸಭೆ ಸದಸ್ಯರನ್ನ.
ಈ ಕರ್ಟನ್ ಎಳೀರಿ.
ಸದಸ್ಯರು ಬಂದು ನಮ್ಮನ್ನ ಕೇಳ್ತಾರೆ. ನಾವು ನಮ್ಮ ಸಿಬ್ಬಂದಿ ಕಡೆಯಿಂದ ಎಷ್ಟು ಸಾಧ್ಯ ಇದೆ ಅಷ್ಟು ಕೆಲಸ ಮಾಡ್ತೇವೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಈ ಸದಸ್ಯರಿಗೆ ಒಂದ್ ಸ್ವಲ್ಪ ಈ ಸಭೆಯಲ್ಲಿ ನೀವು ಆತರ ಅರೋಗೆಂಟ್ ಆಗಿ ಉತ್ತರ ಕೊಡ್ತಕ್ಕಂಥದ್ದು ತಪ್ಪು.
ಇದು ಮೊದಲನೇ ಸಲ ಅಲ್ಲ ಸರ್, ಇದು ಪ್ರತಿ ಸಲ ಇರುತ್ತೆ ಇದು.
ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಂತ ಸಹಾನುಭೂತಿಯಿಂದ, ನೀವು ಸಹಾನುಭೂತಿಯಿಂದ ಬರ್ಬೇಕು.
ನೋಡ್ರಿ, ಕಮಿಷನರ್ ಮಾತಾಡೋಣ, ಮಾತಾಡ್ಬೇಡ್ರಿ, ಆಮೇಲೆ ಮಾತಾಡೋಣ. ಗೊತ್ತಿ ಕೊಡ್ರಿ.
ಮತ್ತೊಂದ್ ವೇಳೆ ನಿಮ್ಗೆ ಆ ತರ ಸಹಾನುಭೂತಿ ಇಲ್ಲ ಅಂತಂದ್ರೆ ದಯಮಾಡಿ ನಾವು ಕರೆದ್ರು ಕೂಡ ನೀವು ನಮ್ಮ ಸಭೆಗೆ ಬರಬೇಡಿ. ಯಾಕಂತಂದ್ರೆ ನಿಮ್ಗೆ ಎ ಡಬ್ಲ್ಯೂ ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ನಾವು ಕರೀತೇವೆ. ಒಂದನೇ ವಿಚಾರ. ಈಗ ಸರ್, ಈ ಒಂದು K U W S D B ಸಂಬಂಧಿಸಿದಂತೆ ನಮ್ಮ ಹತ್ರ ಸುಮಾರು ಒಂದು ನಲವತ್ತು ಕಂಪ್ಲೇಂಟ್ಸ್ ಅನ್ನ ನಾನು ಕಲೆಕ್ಟ್ ಮಾಡಿದ್ದೇನೆ. ಕಲೆಕ್ಟ್ ಮಾಡಿ ಆ, ಈಗಾಗಲೇ ನಾನು A W K U W S D ಬಿಗೆ ಎರಡು ಸಲ ಲೆಟರ್ ಬರೆದಿದ್ದೇನೆ. ಆ ಲೆಟರ್ ಕಾಪಿ ಕೂಡ ನಾನು ತರಿಸಿದ್ದೇನೆ. ಈಗ ಅವ್ರಿಗೆ ನಿಮ್ಮ ನಿಮ್ಮ ಕೆಲಸಗಳಿಂದ ನಮ್ಮ ರೋ ರಸ್ತೆಗಳು ಹಾಳಾಗ್ತಾ ಇದೆ, ರಸ್ತೆಗಳ ಜೊತೆಗೆ ಚರಂಡಿಗಳು ಹಾಳಾಗ್ತಾ ಇದೆ. ಕೆಲಸ ಮಾಡಿದ ನಂತರ ಬೇಗ ಮುಚ್ಚುವುದಿಲ್ಲ, ಮುಚ್ಚಿ ನಮ್ಮ ಸಾರ್ವಜನಿಕರಿಗೆ ನೀವು ಅನ್- ಆ- ಅನುಕೂಲ ಮಾಡಿ ಕೊಡ್ತಾ ಇಲ್ಲ. ಈಗ ಇದಕ್ಕಾಗಿ ನೀವು ಒಬ್ಬ ಅಸಿಸ್ಟೆಂಟ್ ಇಂಜಿನಿಯರ್ ಆಗಲಿ ಅಥವಾ ಜೆ ಇ ಆಗಲಿ ನಮಗೆ ಕಂಟಿನ್ಯೂಸ್ ಆಗಿ ನೇಮಿಸಬೇಕು. ಯಾಕಂದ್ರೆ ನಿಮ್ ಡಿಪಾರ್ಟ್ಮೆಂಟ್ ವರ್ಕ್ ನಾವು ಮಾನಿಟರ್ ಮಾಡಕ್ಕಾಗಲ್ಲ ಅಫಿಷಿಯಲಿ. ಸೊ ಅದಕ್ಕೆ ಮೇ- ನೇಮಿಸ್ಬೇಕಂತ ನಾನು ಬರ್ದಿದ್ದೇನೆ. ಅದಾದ ನಂತರ ಸ್ಪೆಸಿಫಿಕ್ ಕಂಪ್ಲೇಂಟ್ಸ್ಗಳು ಬಂದಿದ್ದು ಕೆಲವೊಂದು ಆ ಬರ್ಚಿ ರೋಡ್ ಅಲ್ಲಿ. ಅದಾದ ನಂತರ ನಮ್ಮ ಟ್ರಾನ್ಸ್ಫಾರ್ಮರ್ ಒಂದು ಹಾಳು ಮಾಡಿದ್ರು. ಆ ಕಂಪ್ಲೇಂಟ್ಸ್ ಅನ್ನು ಮೆನ್ಷನ್ ಮಾಡಿ ಕೂಡ ಒಂದು ಪತ್ರ ಬರೆದಿದ್ದೇನೆ. ಅದಕ್ಕೂ ಅವ್ರು ಯಾವುದೂ ನಮಗೆ ಉತ್ತರ ಕೊಡ್ಲಿಲ್ಲ. ಅದಾದ ನಂತರ ಮೊನ್ನೆ ಒಂದು ಒಂದು ವಾರದ ಮುಂಚೆ ಆ, ಬ- ಬುದ್ಧಿವಂತ ಗೌಡ್ರ ವಾರ್ಡ್ ಅಲ್ಲಿ ನಾನು ಹೋದಾಗ ಏನ್ ಮಾಡಿದಾರೆ ಅಂತಂದ್ರೆ, ಯುಜಿಡಿ ಮಾಡುವಾಗ ಡ್ರೈನ್ ನಮ್ಮದು ಹೊಡೆದಿದ್ದಾರೆ. ಹೊಡೆದ ನಂತರ ಅದನ್ನ ಕರೆಕ್ಟ್ ಆಗಿ ಮತ್ತೆ ಪ್ಯಾಚ್ ಮಾಡಿಲ್ಲ. ಅದಕ್ಕೇನಾಗಿದೆ, ನಮ್ಮ ರೆಗ್ಯುಲರ್ ಯುಜಿಡಿ ಜೊತೆಗೆ ಅದು ಅಟ್ಯಾಚ್ ಆಗಿದೆ. ನಮ್ಮ ನೀರೆಲ್ಲ ಬ್ಲಾಕ್ ಆಗಿ ಇಡೀ ಆ ಕಡೆ ಈ ಕಡೆ ಏರಿಯಾದಲ್ಲೆಲ್ಲ ಹೋಗ್ತದೆ. ಸೊ ಅದನ್ನ ರಿಪೇರಿ ಮಾಡಿ ಅಂತಾನು ಕೂಡ ನಾನು ಸ್ಪೆಸಿಫಿಕ್ ಆಗಿ ಬರ್ದಿದ್ದೀನಿ. ಅವ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಾರವಾರಕ್ಕೆ ಇರ್ತಾರೆ, ಅವ್ರಿಗೂ ಕೂಡ ಬರ್ದಿದ್ದೀನಿ. ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ನಾನು ನಿಮ್ಗೆ ಏನ್ ಕೋಆರ್ಡಿನೇಷನ್ ಬೇಕು ಎಲ್ಲ ಕೊಡ್ತೇವೆ ಸರ್, ನಿಮ್ದು ಏನಿದ್ರೆ ಸ್ಪೆಸಿಫಿಕ್ ಕಂಪ್ಲೇಂಟ್ಸ್ ಹೇಳಿ ಅಂತ. ಪ್ರತಿ ದಿವಸ ಕಂಪ್ಲೇಂಟ್ಸ್ ಬರ್ತಾ ಇರ್ತದೆ.
ಪ್ರತಿ ದಿವಸ ಇವ್ರಿಗೆ ನೀವು ಹೇಳ್ಕೊಂತ ಕುಂದ್ರಕ್ ಆಗಂಗಿಲ್ಲ. ನೀವೇನಂದ್ರಿ, ನೀವು ಸೂಪರ್ವೈಸರ್ಸ್ ಅಥವಾ ಕಂಪನಿಯವರು, ನೀವು ಮಾಡ್ತಕ್ಕಂಥ ಕೆಲಸ ಎಲ್ಲಿ ಮಾಡ್ತಾ ಇದ್ದೀರಾ ಅದನ್ನ ಸ್ವಲ್ಪ ಅಚ್ಚುಕಟ್ಟಾಗಿ ಅಕ್ಯುರೇಟ್ ಅಕ್ಯುರಸಿಯಿಂದ ನಿರ್ವಹಣೆ ಮಾಡಿ. ಏನಾಗ್ತದ ಅಂತ ಹೇಳಿದ್ರೆ, ನೀವು ಕೆಲಸ ಮಾಡಿ ನೀವು ಸಮಸ್ಯೆ ನಿರ್ಮಾಣ ಮಾಡೋದು, ಅದನ್ನ ಇನ್ನೊಬ್ರು ನೋಡಿ ಫೋಟೋ ಹಾಕೋದು, ಇನ್ನೊಬ್ರು ನೋಡಿ ಕಂಪ್ಲೇಂಟ್ ಹೇಳೋದು ಬೇಡ. ಯಾಕಂದ್ರೆ ಮಾಡೋ ಕೆಲಸ ನೀವೇ ಫಸ್ಟ್ ಹಡ್ಡೋದ್ ನೀವೇ ಅಲ್ಲ, ಹಡ್ಡಕ್ಕಿಂತ ಮೊದಲು ಅದನ್ನೆಲ್ಲ ವಿಚಾರ ಮಾಡಿ ನೀವು ಮಾಡ್ರಿ. ಯಾರು ನಿಮ್ಗೆ ಹೇಳೋದು ಬೇಡ. ನಿಮ್ಮ ಸಮ್ ನಿಮ್ಮ ಕೆಲಸದಿಂದ ನೋಡಿ ಆಕ್ರೋಶ ಯಾವ ರೀತಿ ಇದೆ ಅಂತಂದ್ರೆ, ಯಾರ್ದೋ ವೈಯಕ್ತಿಕ ಇಲ್ಲ ಇದರಲ್ಲಿ, ಇದು ಸಾರ್ವಜನಿಕರ ಸಮಸ್ಯೆ. ನಾವೆಲ್ಲರೂ ಕೂಡ ಸಾರ್ವಜನಿಕರಿಗೋಸ್ಕರ ಇಷ್ಟೊಂದು ಮೈ ಹರ್ಕೊಳ್ತಾ ಇದ್ದೇವೆ. ನಮ್ಮ ಮುನ್ಸಿಪಾಲಿಟಿ ಪರಿಸ್ಥಿತಿ ನಾವು ಡೌನ್ ಟು ಅರ್ತ್ ಇರೋದ್ರಿಂದ, ಡೌನ್ ಟು ಪಬ್ಲಿಕ್ ಇರೋದ್ರಿಂದ, ಪಬ್ಲಿಕ್ ನಗರಸಭೆ ಸದಸ್ಯರಿಗೆ ಮತ್ತೆ ನಮ್ಮ ಮುನ್ಸಿಪಾಲಿಟಿ ಆಫೀಸರ್ಸ್ಗಳಿಗೆ ಜೀವ ಹಿಂಡುತ್ತಾರೆ. ಯಾಕಂತಂದ್ರೆ ನೀವು ಯಾವುದೇ ಡಿಪಾರ್ಟ್ಮೆಂಟ್ ಕೆಲಸ ಸ್ಟಾರ್ಟ್ ಆದ್ರೂ ನಗರಸಭೆ ಅದಕ್ಕೆ ತಲೆ ಕೊಡಬೇಕಾಗ್ತದೆ. ನಾವು ಫೀಲ್ಡ್ ಅಲ್ಲಿ ಇರೋದು ಕೆಲಸ ನಾವೇ. ಫೀಲ್ಡ್ ಹೋಗಿ ಆ, ಪಾಕಿಸ್ತಾನ್ ಬಾರ್ಡರ್ ಅಲ್ಲಿ ನಿಂತ್ಕೊಂಡು ಯುದ್ಧ ಮಾಡೋದು ಪ್ರೈಮರಿ ಲೈನ್ ಅಲ್ಲಿ ನಗರಸಭೆಯವರು. ಅದಕ್ಕೆ ನಿಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ಕೋಆಪರೇಷನ್ ಇರಲಿ ಮತ್ತೆ ನಿಮ್ಮ ಎಲ್ಲ ಕಾಂಟ್ರಾಕ್ಟರ್ಸ್ ಕೋಆಪರೇಷನ್ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತೊಂದು ಮೀಟಿಂಗ್ ಮಾಡಿದ್ದೇವೆ. ಸೊ ಈ K U W S D B related sir, ನಾವು ಮತ್ತೊಂದ್ಸಲ ನಾವು ಒಂದು ಅವರು ಎ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಕರೆದು ನಾವು ಮೀಟಿಂಗ್ ಮಾಡೋಣ ಸರ್. ಅದೇ ಸರ್, ಅದಾದ ನಂತರ ಎಸ್ ಸರ್, ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾಡ್- ಮಾಡ್ಕೊಂಡು ಹಿಡ್ಕೊಳ್ತೇವೆ.
ನಾಳೆನೇ ಮಾಡಿಬಿಡಿ ಸರ್, ಲೇಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಸರ್.
ಇಲ್ಲ,
ನಾಳೆನೇ ಮೀಟಿಂಗ್ ಮಾಡಿಸಿ ಸರ್.
ನಾಳೆ ಕರೀ ಸರ್.
ನಾಳೆ ನಾಳೆನೇ ಮಾಡೋಣ. ಈ ಅಧ್ಯಕ್ಷರ ಟೈಮಿಂಗ್ ತಗೊಂಡು ನಾವು ನಾಳೆನೇ ಮಾಡೋಣ ಒಂದು. ನೆಕ್ಸ್ಟ್ ಈ ಒಂದು ಮೀಟಿಂಗ್ ಒಟ್ಟಾರೆ ಸಮ್ಮಪ್ ಹೇಳ್ಬೇಕು ಅಂತಂದ್ರೆ ಕೆಲವೊಂದು ಪಾಯಿಂಟ್ಸ್ ಡಿಸ್ಕಷನ್ ಆಗಿದೆ. ಏನೇನ್ ಚರ್ಚೆ ಆಗಿದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಕ್ಲೀನ್ಲಿನೆಸ್ ಆಕ್ಟಿವಿಟೀಸ್ ಬಗ್ಗೆ. ಕ್ಲೀನ್ಲಿನೆಸ್ ಬಗ್ಗೆ ಬೇರೆ ಡಿಪಾರ್ಟ್ಮೆಂಟ್ ಇಂದ ಕೋಆಪರೇಷನ್ ನಮ್ಗೇನು ಜಾಸ್ತಿ ಬೇಕಾಗುದಿಲ್ಲ. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್, ನಮ್ಮ ಸಿಬ್ಬಂದಿಗಳ ಜೊತೆಗೆ ನಾವು ಕ್ಲೀನ್ಲಿನೆಸ್ ಮಾಡ್ತೇವೆ, ಮಾಡ್ತಾ ಇದ್ದೇವೆ. ಸ್ವಲ್ಪ ನಮ್ಮಲ್ಲಿ ಕೂಡ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದ ಸ್ವಚ್ಛತೆಯ ಅವಶ್ಯಕತೆ ಇದೆ. ಸೊ ಈ ನಿಟ್ಟಿನಲ್ಲಿ ನಮ್ಗೆ ಎಷ್ಟು ಸಾಧ್ಯ ಇದೆ ನಾವು ಆ, ಮಾ- ಮಾಡ್ತೇವೆ. ಆ, ನಾಲಾಗಳ ಕ್ಲೀನಿಂಗ್ ಬಗ್ಗೆ ತಾವು ಕೇಳಿದ್ರಿ ಸರ್. ನಾಲಾಗಳ ಕ್ಲೀನಿಂಗ್ ಬಗ್ಗೆ ನಾವು ಈಗಾಗಲೇ ಕಾರ್ಯಯೋಜನೆ ಮಾಡಿದ್ದೇವೆ. ಮತ್ತೆ ಟೆಂಡರಿಂಗ್ ಪ್ರೊಸೆಸ್ ಎಮರ್ಜೆನ್ಸಿ ವರ್ಕ್ ಆಗಿರೋದ್ರಿಂದ, ತಕ್ಷಣವೇ ಸಿಕ್ಕಾಪಟ್ಟೆ ಮಳೆ ಒಂದೇ ಸಲ ಬಂದಿರೋದ್ರಿಂದ ನಾವು ಪ್ರೊಸೀಜರ್ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಸೊ ಅಧ್ಯಕ್ಷರು ಮೊನ್ನೆ ಒಂದು ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಾಲಾಗಳ ಕ್ಲೀನಿಂಗ್ಗೆ ಸಂಬಂಧಿಸಿದಂತೆ.